ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ರತ್ನ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳೋಣ. ಎಕ್ಸಾಮಲ್ಲಿ ಪ್ರಶಸ್ತಿ ರಿಲೇಟೆಡ್ ಕ್ವಶನ್ಗಳು ತುಂಬಾ ಬರುತ್ತೆ. ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ನಾನು ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಅವಾರ್ಡ್ ಬಗ್ಗೆ ಇದೇ ವಿಡಿಯೋಲ್ಲಿ ಕೊಡ್ತೀನಿ. ನೀವು ಬೇರೆ ಸೋರ್ಸನ್ನು ರೆಫರ್ ಮಾಡೋ ಅವಶ್ಯಕತೆಯೇ ಇಲ್ಲ. ವಿಡಿಯೋವನ್ನು ಶುರು ಮಾಡೋಣ. ಕರ್ನಾಟಕ ರತ್ನ ಪ್ರಶಸ್ತಿ ಇದು ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಇದಾಗಿದೆ. ಭಾರತದಲ್ಲಿ ಹೇಗೆ ಭಾರತ ರತ್ನ ಪ್ರಶಸ್ತಿ ಅತ್ಯುನ್ನತ ಶ್ರೇಣಿಯ ಪ್ರಶಸ್ತಿಯಾಗಿದೆ, ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರತ್ನ ಇದು ಒಂದು ಅತ್ಯುನ್ನತ ಪ್ರಶಸ್ತಿ ಇದಾಗಿದೆ. ಏನಕ್ಕೆ ಇದು ನ್ಯೂಸಲ್ಲಿ ಇದೆ ಅಂದರೆ, ಇತ್ತೀಚೆಗೆ ಕ್ಯಾಬಿನೆಟ್ಟಲ್ಲಿ ಸಿ ಎಂ ಹಾಗೆಯೇ ಅವರ ಮಿನಿಸ್ಟರ್ಗಳು ಇದನ್ನು ಡಿಸೈಡ್ ಮಾಡಿದರು, ಮುಂದಿನ ಪ್ರಶಸ್ತಿ ಯಾರಿಗೆ ಕೊಡಬೇಕು ಅಂತ. ಅದರಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಹಾಗೆಯೇ ಬಿ ಸರೋಜಾದೇವಿ ಇವರಿಬ್ಬರಿಗೂ ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಪ್ರಶಸ್ತಿಯನ್ನು ಕೊಡಲು ತೀರ್ಮಾನಿಸಿದರು. ಆ ಸಮಯದಲ್ಲಿ ಮುಖ್ಯಮಂತ್ರಿಗಳು ಯಾರಾಗಿದ್ದರು ಅಂದರೆ ಎಸ್ ಬಂಗಾರಪ್ಪನವರು. ಈವರೆಗೆ ಈ ಪ್ರಶಸ್ತಿ ಇವರಿಬ್ಬರನ್ನ ಹೊರತುಪಡಿಸಿ ಒಟ್ಟು ಹತ್ತು ಜನರಿಗೆ ಕೊಟ್ಟಿದ್ದಾರೆ. ವಿಷ್ಣುವರ್ಧನ್ ಅವರು ಹನ್ನೊಂದು, ಹಾಗೆಯೇ ಸರೋಜಾದೇವಿಯವರು ಹನ್ನೆರಡು. ಸೊ ಟೋಟಲಿ ಎಷ್ಟು ಜನರಿಗೆ ಸಿಕ್ಕಿದೆ ಅಂತ ಕೇಳಿದರೆ, ಈ ಪ್ರಶಸ್ತಿ ಒಟ್ಟು ಹನ್ನೆರಡು ಜನರಿಗೆ ಸಿಕ್ಕಿದೆ. ಹಾಗೆಯೇ ಇದು ಮೊದಲ ವಿಜೇತರು ಯಾರು ಅಂತ ಕೇಳಿದರೆ, ಜ್ಞಾನಪೀಠ ವಿಜೇತರಾಗಿರುವಂತಹ ಕುವೆಂಪುರವರು ಮೊದಲ ವಿಜೇತರು. ಇತ್ತೀಚಿನ ವಿಜೇತರು ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿಯವರು. ಹಾಗೆ ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ಮೊದಲ ಬಾರಿ ಕೊಟ್ಟರು. ಇತ್ತೀಚೆಗೆ ಮರಣೋತ್ತರವಾಗಿ ಬಿ ಸರೋಜಾದೇವಿ ಅವರಿಗೆ ಹಾಗೆ ವಿಷ್ಣುವರ್ಧನ್ ಅವರಿಗೂ ಕೊಡ್ತಾ ಇದ್ದಾರೆ. ಸೊ ಇದರಲ್ಲಿ ಮೊದಲನೇ ಮರಣೋತ್ತರವಾಗಿ ಯಾರಿಗೆ ಕೊಟ್ಟರು ಅಂತಲೂ ಕೇಳ್ಬೋದು. ಈ ಪ್ರಶಸ್ತಿ ಸಿಕ್ಕಿರುವಂತಹ ಉಳಿದ ಗಣ್ಯರುಗಳು ಯಾರ್ಯಾರು ಅಂದರೆ ಕುವೆಂಪು, ರಾಜ್ಕುಮಾರ್, ಎಸ್ ನಿಜಲಿಂಗಪ್ಪರವರು, C N R Rao, Devi Prasad Shetty, Bhimsen Joshi, Shivakumara Swami, they Javaregowda, Veerendra ಹೆಗ್ಗಡೆಯವರು, ಪುನೀತ್ ರಾಜ್ಕುಮಾರ್, ವಿಷ್ಣುವರ್ಧನ್ ಹಾಗೆ ಬಿ ಸರೋಜಾದೇವಿಯವರು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದಿರುವಂತಹ ಮೊದಲ ಮಹಿಳಾ ವಿಜೇತರು ಯಾರು ಅಂತ ಕೇಳಿದರೆ ಬಿ ಸರೋಜಾದೇವಿಯವರು. ಈ ಪ್ರಶಸ್ತಿ ಏನೇನನ್ನು ಒಳಗೊಂಡಿರುತ್ತೆ ಅಂತ ಕೇಳ್ಬೋದು. ಇದು ಐವತ್ತು ಗ್ರಾಂ ತೂಕದ ಚಿನ್ನದ ಪದಕ, ಇದ್ರ ಜೊತೆಗೆ ಒಂದು ಸನ್ಮಾನ ಪತ್ರ, ಒಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾರೆ, ಹಾಗೆ ಶಾಲನ್ನು ಹೊದಿಸಿ ಗೌರವಿಸ್ತಾರೆ. ಈ ವಿಡಿಯೋ ಅಲ್ಲಿ ನೀವು ಕರ್ನಾಟಕ ರತ್ನ ಪ್ರಶಸ್ತಿ ಅಂದರೆ ಏನು, ಇದು ಯಾರ್ಯಾರಿಗೆ ಸಿಕ್ಕಿದೆ, ಹಾಗೆ ಇತ್ತೀಚೆಗೆ ಯಾರಿಗೆ ಸಿಕ್ತು, ಹಾಗೆ ಇದು ಕೊಡುವಂತಹ ಬೆನಿಫಿಟ್ಸ್ಗಳು ಏನೇನು, ಇವೆಲ್ಲ ತಿಳ್ಕೊಂಡ್ರಿ. ಇದು ಇಷ್ಟ ಆಗಿದರೆ ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಷನ್ಗಾಗಿ ಈ ಚಾನಲನ್ನು ನೋಡ್ತಾ ಇರಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.